ಅಮೋಘ್ ತನ್ನ ಪೆಂಟ್ ಹೌಸಲ್ಲಿ ಒಂದೊಂದೇ ಮೆಡಿಸಿನಲ್ ಹರ್ಬ್ಸ್, ಪ್ಲಾಂಟ್ಸ್ ಅದನ್ನೆಲ್ಲ ನೋಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದ. ಅಷ್ಟರಲ್ಲಿ ಅವನ ಕಣ್ಣಿಗೆ ಒಂದು ಹರ್ಬ್ ಕಾಣಿಸ್ತು. ಅದನ್ನ ನೋಡ್ತಿದ್ದ ಹಾಗೆ ಅಮೋಘನ್ ಕಣ್ಗಳು ಅರಳ್ಬಿಟ್ವು. ಅವನ ಮನಸ್ಸಲ್ಲಿ ಆಗಲೇ ಆ ಹರ್ಬಿಂದ ಮೆಡಿಸಿನ್ನ ಈಗ ತಯಾರು ಮಾಡಬೇಕು ಅಂತ ಅನ್ನಿಸ್ತು. ಅಮೋಘ್ ಏನೋ ಹರ್ಬಿಂದ ಮೆಡಿಸಿನ್ ತಯಾರು ಮಾಡಬೇಕು ಅಂತ ಅನ್ನಿಸ್ತು, ಆದರೆ ಅದರಿಂದ ಆಗೋ ಪರಿಣಾಮದ ಬಗ್ಗೆ ಅವನಿಗೆ ಗೊತ್ತಿರಲಿಲ್ಲ. ಅವನ ತಕ್ಷಣ ಆ ಹರ್ಬ್ ತಗೊಂಡು ಕಿಚನ್ಗೆ ಹೋದ. ಅವನ ಹತ್ರ ಇದ್ದ ಬುಕ್ಕಲ್ಲಿ ಆ ಹರ್ಬ್ ಬಳಸಿ ಪಿಲ್ ಪ್ರಿಪೇರ್ ಮಾಡೋದು ಹೇಗೆ ಅಂತಿತ್ತು. ಅವನ ತಕ್ಷಣ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡಿಕೊಂಡು ಕಿಚನಲ್ಲಿ ಆ ಹರ್ಬಿಂದ ಮೆಡಿಸಿನ್ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಷ್ಟರಲ್ಲಿ ಇದ್ಕಿದ್ದ ಹಾಗೆ ಅಮೋಘನ್ ಪೆಂಟ್ ಹೌಸ್ ಡೈರೆಕ್ಟ್ ಮುಂದೆ ಆಕಾಶದಲ್ಲಿ ಕಾರ್ ಮೋಡ, dark clouds, cumulonimbus clouds cover ಆಯ್ತು. ಇದೇನಿದು ಇದ್ದಕ್ಕಿದ್ದ ಹಾಗೆ ಈ ರೇಂಜ್ ಗುಡುಗು ಮಿಂಚು ಸಿಡಿಲು ಇದೆಲ್ಲ ಹೆಂಗೆ ಸ್ಟಾರ್ಟ್ ಆಯಿತು? ಮಳೆ ಬರೋ ಹಾಗೇನಾದರೂ ಇದೆಯಾ ಅಂತ ತನ್ನಷ್ಟಕ್ಕೆ ತಾನೇ ಅನ್ಕೋತಾ ಕಿಟಕಿ ಹತ್ರ ಬಂದ. ಹೊರಗೆ ಬಗ್ ನೋಡ್ದ. ಅವನ ಸುತ್ತಮುತ್ತಲಿನ ಆಕಾಶ ಎಲ್ಲ ಕ್ಲಿಯರ್ ಆಗೇ ಇತ್ತು. ಅರೆ, ಇದೆಂಗೆ ಸಾಧ್ಯ? ಗುಡುಗು ಮಿಂಚು ನನ್ನ ಮನೆ ಮೇಲೆ ಮಾತ್ರ ಬರ್ತಿದ್ಯಾ? What the hell ಅಂತ ಅಂದ. ಅಷ್ಟಲ್ಲಿ ಸಡನ್ ಆಗಿ ಪವರೇ ಕಟ್ಟಾಗೋಯ್ತು. ಈಗ ಎಂಟೈರ್ ಬಿಲ್ಡಿಂಗಲ್ಲಿ ಕತ್ಲಾವರ್ಸ್ಕೋತು. ಅವಾಗವಾಗ ಕಾಣಿಸ್ಕೋತಿದ್ದ ಮಿಂಚಿಂದ ಬೆಳಕು ಬರ್ತಾ ಇತ್ತು. ಅಮೋಘ್, ಶಿಟ್, ಈಗಲೇ ಪವರ್ ಹೋಗ್ಬೇಕಾ, ಮೈ ಬ್ಯಾಡ್ ಅಂತ ಬೈಕೋತಾ ಟಾರ್ಚ್ ತರೋದಕ್ಕಂತ ಆ ಮಿಂಚಿನ ಬೆಳಕಲ್ಲಿ ಹೆಜ್ಜೆ ಹಾಕ್ತಾ ಲಿವಿಂಗ್ ರೂಮ್ ಕಡೆ ಹೊರಟ. ಅಷ್ಟರಲ್ಲಿ ಅಮೋಘ್ಗೆ ತನ್ನನ್ನು ಬಿಟ್ಟು ಮನೆಯಲ್ಲಿ ಬೇರೆ ಯಾರೋ ಇರೋ ಹಾಗೆ ಫೀಲ್ ಆಯಿತು. ಅವನು ತನ್ನ ಶಾರ್ಪ್ ಆಗಿರೋ ಕಣ್ಗಳಿಂದ ಇಡೀ ಲಿವಿಂಗ್ ರೂಮ್ನ ಸೈಲೆಂಟಾಗಿ ಸ್ಕ್ಯಾನ್ ಮಾಡ್ದ. ಹುಲಿ ಜಿಂಕೆನ ಬೇಟೆಯಾಡೋ ರೀತಿಲಿ ಅಲ್ಲೊಂದು ನಿಗೂಢವಾದ ಸೈಲೆನ್ಸ್ ಇತ್ತು. ಅದೇ ಸಮಯಕ್ಕೆ ಒಂದೇ ಟೈಮಲ್ಲಿ ಗುಡುಗು ಮಿಂಚು ಸಿಡಿಲಿನ ಶಬ್ದ ಜೋರಾಗಿ ಕೇಳಿಸ್ತು. ಆ ಬೆಳಕಲ್ಲಿ ಮೇನ್ ಡೋರ್ ಹತ್ರ ಯಾರೋ ಒಬ್ಬ ವ್ಯಕ್ತಿ ನಿಂತಿರೋ ಹಾಗೆ ಅವನು ಕಾಣಿಸ್ತು. ಅಮೋಘ ಅದನ್ನ ನೋಡಿ ಒಂದು ಕ್ಷಣ ಶಾಕ್ ಆದ. ಅವನ ತಕ್ಷಣ ಯಾರು ಯಾರದು ಅಂತ ಕೇಳ್ದ. ಆದರೆ ಆ ವ್ಯಕ್ತಿ ಅಮೋಘನ ಹತ್ರ ಫಾಸ್ಟಾಗಿ ಬಂದು, you stupid, ಇಷ್ಟೊಂದು ಇಂಪಾರ್ಟೆಂಟ್ ಮೆಡಿಸಿನ್ನ ಇಂಥ ಜಾಗದಲ್ಲಿ ತಯಾರು ಮಾಡ್ತಿದ್ದಿಲ್ಲ, ನಿನಗೆ ಸ್ವಲ್ಪನಾದರೂ ಬುದ್ಧಿ ಅನ್ನೋದಿದೆಯಾ ಅಂತ ಪರಿಚಯ ಇರೋರ ಹಾಗೆ ಯಾರೋ ಬೈಯೋದಕ್ಕೆ ಶುರು ಮಾಡಿದ್ರು. ಯಾರು ನೀವು, ಇಲ್ಲಿಗೆ ಹೆಂಗೆ ಬಂದ್ರಿ ಅಂತ ಕೇಳ್ದ. ಅದಕ್ಕೆ ಓಲ್ಡ್ ಮ್ಯಾನ್ ಅಮೋಘನ್ ಮಾತನ್ನ ಕಂಪ್ಲೀಟಾಗಿ ಇಗ್ನೋರ್ ಮಾಡ್ತಾ ಡೈರೆಕ್ಟಾಗಿ ಅಡುಗೆ ಮನೆ ಕಡೆ ಹೋದ. ಅಲ್ಲಿ ಅಮೋಘ್ ಕಡೆ ಒಳಗೆ ಹರ್ಬ್ಸ್ನ ಇಟ್ಟಿದ್ದು ಹಾಗೇ ಕುದೀತಿತ್ತು. ಅದೇ ಟೈಮ್ಗೆ ಇನ್ನೊಂದ್ಸಲ ಜೋರಾಗಿ ಮಿಂಚು ಹೊಡಿತು. ಇದರಿಂದ ಆ ಕಂಚಿನ ಕಡಾಯಿ ಒಳಗೆ ಸಣ್ಣದಾಗಿ ಬೆಳಕು ಕಾಣಿಸ್ಕೋತು. ಓಲ್ಡ್ ಮ್ಯಾನ್ ಅವನ್ನೆಲ್ಲ ನೋಡ್ತಾ ಸೀರಿಯಸ್ ಆಗಿ, ನೀನ್ ಯಾವುದಾದ್ರೂ ಪಿಲ್ ಪ್ರಿಪೇರ್ ಮಾಡ್ತೀಯ ಅಂತಾದರೆ ಅದನ್ನು ಸೀರಿಯಸ್ ಆಗಿ ತಗೋಬೇಕು. ಅದರಲ್ಲೂ ನೀನು ಇವಾಗ ತಯಾರು ಮಾಡ್ತಿರೋ ಗ್ರೌಂಡ್ ಪಿಲ್ಗೆ ಎಷ್ಟು ಕೇರ್ಫುಲ್ ಇರಬೇಕು ಗೊತ್ತಾ? ಹೊರಗಡೆ ಮತ್ತೊಂದ್ಸಲ ಜೋರಾಗಿ ಟುಡುಮ್ ಅಂತ ಗುಡುಗ್ ಕೇಳಿಸ್ತು, ಸಿಡಿಲೂ ಬಂತು. ಇದ್ರ ಜೊತೆಗೆ ಅಮೋಗಿದ್ದ ಇಡೀ ಅಪಾರ್ಟ್ಮೆಂಟ್ ಒಂದು ಸಲ ಡಗ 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 ಅಂತ ಭೂಕಂಪದ ಥರ ಶೇಕ್ ಆಯ್ತು. ಹ್ಮ್ ಯಂಗ್ ಮ್ಯಾನ್, ನಿನಗೊಂದು ವಿಷಯ ಗೊತ್ತಾ? ಇವಾಗ ನೀನು ಮತ್ತೆ ಈ ಬಿಲ್ಡಿಂಗ್ ಇನ್ನೂ ಉಳ್ಕೊಂಡಿವೆ ಅಂದರೆ ಅದು ನನ್ನಿಂದ ಮಾತ್ರ. ನಾನಿವಾಗ ಇಲ್ಲಿರೋದ್ರಿಂದಾನೇ ನಿನಗೇನೂ ಆಗಿಲ್ಲ. ನಿನ್ನ ಜೀವ ಉಳಿಸೋರ್ಗೆ ನೀನು thanks ಹೇಳೋದು, ಗ್ರ್ಯಾಟಿಟ್ಯೂಡ್ ತಿಳಿಸೋದು ಹಿಂಗೇನಾ ಅಂತ ಕೇಳಿದ್ರು. ಅದಕ್ಕೆ ಅಮೋಘ್ ಕೋಲ್ಡಾಗಿ, ಎಕ್ಸ್ಕ್ಯೂಸ್ ಮೀ, ನಾನು ಯಾವಾಗ ನಿಮ್ಮ ಹತ್ರ ಹೆಲ್ಪ್ ಕೇಳ್ಕೊಂಬಂದೆ? ನಾನು ನಮ್ಮ ಮನೆಯಲ್ಲಿ ಪಿಲ್ ಪ್ರಿಪೇರ್ ಮಾಡ್ತಿದ್ದೀನಿ, ಮತ್ತು ನನ್ನ ಮನೆಗೆ ಹೇಳ್ದೆ ಕೇಳದೆ ನುಗ್ಗಿರೋರು ನೀವು. ಇವಾಗ ನೋಡಿದ್ರೆ ನಾನೇ ನಿನ್ನನ್ನು ಸೇವ್ ಮಾಡಿದೆ ಅಂತಿದ್ದೀರಾ? ನಿಮ್ಮ ಮಾತುಗಳೇ ನಂಗೆ ಅರ್ಥ ಆಗ್ತಿಲ್ಲ. ಆ ಮಾತ್ರೆ ಕೊಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳ್ದ. ಓ ನೋ, ಅವರೆಲ್ಲ ಆಲ್ರೆಡಿ ಇಲ್ಲಿ ತನಕ ಬಂದ್ರ? I can't believe they are this quick ಅಂತ ಡೋರ್ ಕಡೆ ನೋಡಿದ್ರು. ನಂತರ ಅವರು ಅಮೋಘನ್ ಕಡೆ ತಿರುಗಿ, ಈಗ ನೀನು ನಾನು ಹೇಳ್ದಾಗ ಮಾಡಿದ್ರೆ ಬದುಕೋತೀಯ ಮಗು, ಅದರ ನಂತರ ಬೇಕಿದ್ರೆ ನನ್ನನ್ನು ಮೆಂಟಲಾಗಿ ತಗೋಬೇಕೋ ಬೇಡವೋ ನೀನು ಡಿಸೈಡ್ ಮಾಡು, I will leave you the choice ಅಂತ ಹೇಳ್ತಾ ಅವನ ಶೋಲ್ಡರ್ ಮೇಲೆ ಕೈ ಇಟ್ರು. ಓಲ್ಡ್ ಮ್ಯಾನ್ ಅಮೋಘನ್ ಶೋಲ್ಡರ್ ಮೇಲೆ ಕೈ ಇಟ್ಟಿದ ತಕ್ಷಣ ಅಮೋಘ್ ಪ್ರಜ್ಞೆ ತಪ್ಪಿ ಸೋಫಾ ಮೇಲೆ ಬಿದ್ದೇ ಹೋದ. ಸ್ವಲ್ಪ ಹೊತ್ತಿನ ನಂತರ ಅಮೋಘಂಗೆ ಎಚ್ಚರ ಆಯ್ತು. ಅವನೊಂದು ಮೂಲೆಯಲ್ಲಿ ಗೋಡೆಗೆ ಹೊರ್ಕೊಂಡು ಕೂತ್ಕೊಂಡಿದ್ದ. ಅವನ ಜೊತೆಗೆ ಆ ಓಲ್ಡ್ ಮ್ಯಾನ್ ಕೂಡ ಇದ್ರು. ಅಮೋಘ್ ನಂತರ ಹೊರಗೆ ನೋಡಿದಾಗ ಲಿವಿಂಗ್ ರೂಮಲ್ಲಿ ಒಂದಷ್ಟು ಜನ ಓಡಾಡ್ತಾ ಇರೋ ಹಾಗೆ ಕಾಣಿಸ್ತು. ಅವರಲ್ಲೊಬ್ಬ ಮನೆಯಲ್ಲಿ ಸುತ್ತಲೂ ನೋಡ್ತಾ, ಇದ್ಯಾವ ಥರ ಫ್ರೇಗ್ರೆನ್ಸ್, ಇಲ್ಲಿ ಯಾರಾದರೂ ಮಾತ್ರೆ ತಯಾರು ಮಾಡ್ತಾ ಇದ್ದಾರಾ ಅಂತ ಕೇಳ್ದ. ಅದಕ್ಕೆ ಅವ್ರ ಜೊತೆಗಿದ್ದೊಬ್ಳು ಲೇಡಿ, ಬೆಂಗಳೂರಲ್ಲಿ ಕೂಡ ಮಾತ್ರೆ ಪ್ರಿಪೇರ್ ಮಾಡೋ ಅಂಥವ್ರು ಇದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿದ್ಲು. ಅಷ್ಟಲ್ಲಿ ಮತ್ತೊಬ್ಬ ಬೇಜಾರು ಮಾಡ್ಕೋತಾ, ಅಯ್ಯ ನಾನು ಇಲ್ಲಿಗೆ ಬಂದರೆ ನಮ್ಮ ಮಾಸ್ಟರ್ನ ಮೀಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ನಾವೆಲ್ಲ ಸುಮ್ಮನೆ ಇಲ್ಲಿ ತನಕ ಬಂದ್ವಿ, ವೇಸ್ಟ್ ಆಗೋಯ್ತಲ್ಲಪ್ಪ ಅಂತ ಹೇಳ್ದ. ಯಾರವರೆಲ್ಲ ಇಲ್ಲಿಗೆ ಯಾಕೆ ಬಂದಿದ್ರು? ಅವ್ರು ನಿಜವಾಗ್ಲೂ ಇಲ್ಲಿಗೆ ಬಂದಿದ್ರಾ ಅಥವಾ ನನಗೆ ಮಾತ್ರ ಹಂಗೆ ಕಾಣಿಸ್ತಿತ್ತಾ ಅಂತ ಕನ್ಫ್ಯೂಷನಲ್ಲಿ ಕೇಳ್ದ. ಅದಕ್ಕೆ ಆ ಓಲ್ಡ್ ಮ್ಯಾನ್ ವ್ಯಂಗ್ಯವಾಗಿ ನಗ್ತಾ, <laughs> ಒಂದಷ್ಟು ಜನ ಅವ್ರಿಗೆ ಪವರ್ಫುಲ್ ಎಕ್ಸ್ಪರ್ಟ್ಸ್ ಅಂತ ಕರೀತಾರೆ, ಆದರೆ ನನಗೆ ಅವರು ಜಸ್ಟ್ ಜೋಕರ್ಸ್ ಥರ ಕಾಣೋ ಇನ್ನೊಂದು ನಾರ್ಮಲ್ ಗ್ರೂಪ್ ಅಷ್ಟೇ ಅಂತ ಹೇಳಿದ್ರು. ಅಮೋಘ್ ಅದನ್ನು ಕೇಳಿ ಕಣ್ ರೋಲ್ ಮಾಡ್ದ. ಅವನು, ವಾಟೆವರ್, ಇದನ್ನೆಲ್ಲ ನಾನ್ಯಾಕೆ ನಿಮ್ಮ ಹತ್ರ ಕೇಳ್ತಾ ಇದ್ದೀನೋ, ಅದು ಬಿಡಿ, ಈಗ ನನಗೆ ನನ್ನ ಟ್ಯಾಬ್ಲೆಟ್ ವಾಪಸ್ ಕೊಡಿ, ಸುಮ್ಮನೆ ಆಟ ಆಡಿಸ್ಬೇಡಿ. ಸಿ, ನಾನು ನಿನಗೆ ನಿನ್ನ ಪಿಲ್ನ ವಾಪಸ್ ಕೊಟ್ಟಿದ್ದೀನಿ, ಹಾಗೆ ಈಗ ನೀನು ನನ್ನ ವಸ್ತುನ ವಾಪಸ್ ಕೊಡಬೇಕಲ್ಲ ಅಂತ ಹೇಳಿದ್ರು. ಅಮೋಘ್ಗೆ ಅವ್ರ ಮಾತು ಕೇಳಿ ಕನ್ಫ್ಯೂಸ್ ಆಯಿತು. ಅವ್ರು ಅರ್ಥ ಆಗದೆ, ನಿಮ್ಮ ವಸ್ತುನಾ? ಅರ್ಥ ಆಗಲಿಲ್ಲ, ನನ್ನ ಹತ್ರ ನಿಮ್ಮ ವಸ್ತು ಯಾವುದಿದೆ ಅಂತ ಎರಡೂ ಹುಬ್ಬುಗಳ್ನು ಒಟ್ಟಿಗೆ ಸೇರಿಸಿ ಕೇಳ್ದ. ಆ ವ್ಯಕ್ತಿ ಕಣ್ಣು ಕಂಟಿನ್ಯೂಸ್ ಆಗಿ ಅಮೋಘನ ಕೈಲಿರೋ ಉಂಗುರದ ಕಡೆನೇ ನೋಡ್ತಿತ್ತು. ಅದನ್ನು ನೋಡಿದ ತಕ್ಷಣ ಅಮೋಘ್ ಬೆಚ್ಚ ಬೀಳ್ತಾ, ವಾಟ್, ಈ ರಿಂಗ್ ನಿಮ್ದಾ? ಅಂದರೆ you are Night King? Alliance ಗ್ರೂಪ್ನ ಲೀಡರ್ ನೈಟ್ ಕಿಂಗ್ ಅಂದರೆ ನೀವೇನಾ ಅಂತ ಎಕ್ಸೈಟ್ ಆಗಿ ಕೇಳ್ದ. ಅದಕ್ಕೆ ಆ ಓಲ್ಡ್ ಮ್ಯಾನ್ ಸ್ಮೈಲ್ ಮಾಡ್ತಾ, ವಾವ್, ಎಷ್ಟು ಬೇಗ ನಾನು ಯಾರು ಅಂತ ಕಂಡು ಹಿಡ್ದೆ, I am impressed. ಇವಾಗ ಹೇಳು, ನಾನು ನಿನ್ನ ಮೆಂಟರ್ ಆಗ್ಬೋದು ಅಂತ ನಿಂಗೆ ಅನಿಸ್ತಾ ಅಥವಾ ಇವಾಗಲೂ ಡೌಟ್ಸ್ ಇದೆಯಾ ಅಂತ ಕೇಳ್ದ. ಅಮೋಘ್ ಅದನ್ನು ಕೇಳಿ ಸ್ಪೀಚ್ಲೆಸ್ ಆಗೋದ. ಅವನಿಗೆ ನೈಟ್ ಕಿಂಗ್ ಯಾವ ಥರ ವ್ಯಕ್ತಿ ಅಂತ ಗೊತ್ತಿರಲಿಲ್ಲ. ಆದರೆ ಮಾರ್ಷಲ್ ಅವ್ರಿಗೆ ಎಷ್ಟೊಂದು ಹೆದರ್ತಾನೆ ಅಂತ ಅಮೋಘ್ ಕಣ್ಣಾರೆ ನೋಡಿದ್ದ. ಅದ್ರ ಜೊತೆಗೆ ಇವಾಗ ಅವರನ್ನು ಮೀಟ್ ಮಾಡಿದ ನಂತರ ಅವರೆಷ್ಟು ಪವರ್ಫುಲ್ ಅಂತನೂ ಅಮೋಘಂಗೆ ಅರ್ಥ ಆಗಿತ್ತು. ಅಮೋಘ್ ಸ್ವಲ್ಪ ಟೈಮ್ ಯೋಚನೆ ಮಾಡ್ತಾ ಕೈಯಿಂದ ರಿಂಗ್ ಹೊರಗೆ ತೆಗ್ದ. ಅವನು ಅದನ್ನು ನೈಟ್ ಕಿಂಗ್ ಕೊಟ್ಟು, ನೀವೇ ತಗೊಳ್ಳಿ, ಇದು ಜಸ್ಟ್ ಒಂದು ರಿಂಗ್ ಅಷ್ಟೇ, ನನಗೇನಿದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಪ್ಲೀಸ್ ಟೇಕ್ it sir ಅಂತ ಹೇಳ್ದ. ನನಗೆ ನೀವು ಮೆಂಟರ್ ಆಗ್ತೀರಾ ಅಂತ ಕೇಳ್ದ. ನೈಟ್ ಕಿಂಗ್ ಅದಕ್ಕೆ ಸ್ಮೈಲ್ ಮಾಡ್ತಾ, ಮೊದಲು ಈ ನಿನ್ನ ಆ್ಯಟಿಟ್ಯೂಡ್ನ ಚೇಂಜ್ ಮಾಡ್ಬೇಕು ನೋಡು, ಮೇ ಬಿ ನಾನು ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನೇ ಫಸ್ಟು ಬದಲಾಯಿಸೋದು ಅಂತ ಹೇಳ್ದ. ನಂತರ ಅವನ ಜೇಬಿಂದ ಒಂದು ಚಾಕು ಹೊರಗಡೆ ತೆಗೆದು, ಓಕೆ ಅದೆಲ್ಲ ಸೈಡ್ಗಿಡೋಣ, ನೀನು ಇದನ್ನು ತಗೋ, ಒಬ್ಬ ಗುರು ತನ್ನ ಶಿಷ್ಯಂಗೆ ಕೊಡ್ತಾ ಇರೋ ಒಂದು ಅದ್ಭುತವಾದ ಗಿಫ್ಟ್ ಅನ್ಕೋ ಅಂತ ಕೈಗೇನೋ ಕೊಟ್ಟರು. ಅಮೋಘ ಅದನ್ನು ನೋಡಿ ಶಾಕಿಂದ, ಇದು the great knife, the great knife ಅಲ್ವಾ ಅಂತ ನಿಬ್ಬೆರಗಾಗಿ ಕೇಳ್ದ. ಅಮೋಘನ್ ಮಾತು ಕೇಳಿ ನೈಟ್ ಕಿಂಗೆ ನಂಬೋದಕ್ಕೆ ಆಗಲಿಲ್ಲ. ಅವನು, ವಾಟ್, ನಿನಗೆ ಈ ಡ್ಯಾಗರ್ ಹೆಸರು ಗೊತ್ತಾ ಅಂತ ಕೇಳ್ದ. ಅದನ್ನು ಕೇಳಿ ಅಮೋಘ್ ತಾನೇನು ಹೇಳ್ಬಿಟ್ಟೆ ಅಂತ ನೆನಪು ಮಾಡ್ಕೋತಾ ಸ್ವಲ್ಪ ಟೇಕನ್ ಅಬ್ಯಾಕಾದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.